ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಇತಿಹಾಸವನ್ನ ತಿರುಚಿ ಸಮಾಜದಲ್ಲಿ ಸಮುದಾಯಗಳ ನಡುವೆ ಸಂಘರ್ಷ ಉಂಟು ಮಾಡಿ ಅವಮಾನ ಮಾಡುತ್ತಿರುವವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಪ್ರಗತಿಪರ ಸಂಘಟನೆ ಕಾರ್ಯಕರ್ತರು ಪಿರಿಯಾಪಟ್ಟಣ ತಾಲೂಕು ಆಡಳಿತದ ಮುಂಭಾಗ ಪ್ರತಿಭಟನೆಯನ್ನು ನಡೆಸಿದರು. ತಾಲೂಕಿನಲ್ಲಿ ಎಲ್ಲ ಜಾತಿ ಧರ್ಮದ ಜನಾಂಗವು ಶಾಂತಿಯಿಂದ ಜೀವನ ನಡೆಸುವುದರಲ್ಲಿ ಮಾದರಿಯಾಗಿದೆ. ಹೀಗಿರುವಾಗ ಚಿಕ್ಕನೇರಳೆ ಗ್ರಾಮದ ಸಿಜೆ ಪ್ರಕಾಶ್ ಎಂಬಾತನು ಸಮಾಜದಲ್ಲಿ ಘರ್ಷಣೆ ಉಂಟಾಗಲು ಕಾರಣಕರ್ತನಾಗಿದ್ದಾನೆ. ಈತನ ಮೇಲೆ ಸಾಲು ಸಾಲು ಆರೋಪಗಳಿವೆ. ಹೀಗಿದ್ರೂ ಈತನ ಮುಖಂಡತ್ವದಲ್ಲಿ ಚಿಕ್ಕನೇರಳೆಯಲ್ಲಿ ಹನುಮ ಜಯಂತಿ ಕಾರ್ಯಕ್ರಮಕ್ಕೆ ಪೊಲೀಸ್ ಇಲಾಖೆ ಅವಕಾಶವನ್ನ ಕಲ್ಪಿಸಿಕೊಟ್ಟಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂಬುದಾಗಿ ಪ್ರಶ್ನಿಸಿದ್ರು.
ನಮ್ಮ ಪಿರಿಯಾಪಟ್ಟಣ ತಾಲೂಕು ಮೈಸೂರು ಜಿಲ್ಲೆಯಲ್ಲಿ ಶಾಂತಿ ಪ್ರಿಯವಾದಂಥ ತಾಲೂಕು. ಈ ತಾಲೂಕಿನಲ್ಲಿ ಎಲ್ಲ ಧರ್ಮೀಯರು, ಎಲ್ಲ ಜನಾಂಗದವರು, ಸರ್ವ ಜನಾಂಗದ ಶಾಂತಿಯ ತೋಟದ ರೀತಿಯಲ್ಲಿ ಈ ತಾಲೂಕಿನಲ್ಲಿ ಶಾಂತಿ ಮತ್ತು ಸುವ್ಯವಸ್ಥೆ ಕಾಪಾಡ್ಕೊಂಡು ಬಂದಿರತಕ್ಕಂಥ ಜನ ಜನರಿದ್ದೇವೆ. ಇಂಥ ಒಂದು ಸಂದರ್ಭದಲ್ಲಿ ಅಪರಾಧದ ಹಿನ್ನೆಲೆಯ ಇರ್ತಕ್ಕಂಥ ಒಂದು ಕುಟುಂಬ, ಚಿಕ್ಕನೇರಳೆಯ ಗ್ರಾಮದಲ್ಲಿ ಇರ್ತಕ್ಕಂಥ ಒಂದು ಕುಟುಂಬ, ಪ್ರಕಾಶ್ ರವರ ಕುಟುಂಬ, ಈ ಹಿಂದೆ ಅಂದ್ರೆ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ, ಆಗ ಬೆಟ್ಟದಪುರದಲ್ಲಿ ಪೊಲೀಸ್ ಠಾಣೆ ಇರಲಿಲ್ಲ. ಸಾರ್ವಜನಿಕ ಗಣಪತಿಯ ಪೂಜಾ ಸ್ಥಳ ಪೂಜಾ ಕಾರ್ಯಕ್ರಮದಲ್ಲಿ ಒಬ್ಬ ಪರಿಶಿಷ್ಟ ಮಹಿಳೆ ಹರಿಕಥಾ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಲಿಕ್ಕೆ ಬಂದಂತ ಒಂದು ಸಂದರ್ಭದಲ್ಲಿ ಇದೇ ರಘು ಅವರ ತಂದೆ ಪ್ರಕಾಶ್ ರವರು, ಪರಿಶಿಷ್ಟ ಜಾತಿಯಾದ ನೀನು ನಮ್ಮ ಕಾಲೋನಿಗೆ ಯಾಕೆ ಬಂದಿದ್ದೆ ಅಂತ ಹೇಳಿ ಚಾಪೆ ಹಾಸ್ಕೊಂಡು ಕೂತಿದಂತ ಮಹಿಳೆಯನ್ನ ಜಾತಿ ನಿಂದನೆ ಮಾಡಿ ಎತ್ತಿ ಓಡಿಸಿದಂತ ಹಿನ್ನೆಲೆ ಇರ್ತಕ್ಕಂಥ ಕುಟುಂಬ ಪ್ರಕಾಶ್ ರವರ ಕುಟುಂಬ. ಅವರು ಅಂದು ಅಟ್ರಾಸಿಟಿ ಕೇಸ್ ಆಗಿ ಕೇಸ್ ಏನಾಯ್ತು ಅಂತ ನಮಗೆ ಗೊತ್ತಿಲ್ಲ, ಆದ್ರೆ ಆ ಘಟನೆ ನಡೆದಿರೋದು ನಮಗೆ ಗೊತ್ತಿದೆ. ಹುಚ್ಚಮ್ಮ ಈಗಲೂ ಬದುಕಿದ್ದಾರೆ. ಅಂತ ಒಂದು ಸಂದರ್ಭದಲ್ಲಿ ಪ್ರಕಾಶ್ ರವರ ಪುತ್ರನಾದಂತ ರಘು ಈಗ ಕಳೆದ ಒಂದು ಆರು ತಿಂಗಳ ಹಿಂದೆ ಗ್ರಾಮಕ್ಕೆ ಸೇರಿದಂತ ಮುಜರಾಯಿ ಇಲಾಖೆಗೆ ಸೇರಿದಂತ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನ ಯಾರ ಗಮನಕ್ಕೂ ತಾರದೆ ಅದನ್ನ ನೆಲಸಮವನ್ನ ಮಾಡಿ, ಮುಜರಾಯಿ ಇಲಾಖೆ ಸೇರಿದಂತ ದೇವಸ್ಥಾನವನ್ನ ನೆಲಸಮವನ್ನ ಮಾಡಿ.